ನೀವು ನೋಡ್ತಾ ಇದ್ದೀರಾ the right news Kannada, ನಾನು ಅಸ್ಲಂ ಶೇಖ್. ಇನ್ನು ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯ ಉದ್ದೇಶದಿಂದ ಚನ್ನಗಿರಿ ತಾಲೂಕಿನ 15,000 ವಿದ್ಯಾರ್ಥಿಗಳಿಗೆ ಸ್ವೆಟರ್ ಹಾಗೂ ಸ್ಕೂಲ್ ಬ್ಯಾಗ್ ವಿತರಣೆ ಮಾಡುತ್ತಿರುವ ದಾನಿಗಳ ಕಾರ್ಯ ಶ್ಲಾಘನೀಯ ಎಂದು ಚನ್ನಗಿರಿ ತಾಲೂಕು ಶಾಸಕ ಶಿವಗಂಗಾ ಬಸವರಾಜ್ರವರು ತಿಳಿಸಿದರು. ಇನ್ನು ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನ ಎಸ್ಎಸ್ಜೆಪಿ ಕೆಪಿಎಸ್ ಶಾಲೆಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಸೋಮವಾರ ನಡೆದ ಉಚಿತ ಸ್ವೆಟರ್ ವಿತರಣಾ ಕಾರ್ಯಕ್ರಮದಲ್ಲಿ ಇಂಟರ್ಯಾಕ್ಟ್ ಪ್ರೈವೇಟ್ ಲಿಮಿಟೆಡ್ನ ರಾಜ್ಯ ಸಂಯೋಜಕ ಗೌರಿಬಿದನೂರು ನಾಗರಾಜ್ ಹಾಗೂ ಸಹ ಸಂಯೋಜಕ ಪ್ರಭು ಗೊಲ್ಲರಹಳ್ಳಿ ಇವರು ಸ್ವೆಟರ್ಗಳನ್ನು ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಶಿವಗಂಗಾ ಬಸವರಾಜರವರು, ಪರೀಕ್ಷೆಗಳು ತೀರಾ ಸಮೀಪವಿದ್ದು ಸಮಯವನ್ನು ವ್ಯರ್ಥ ಮಾಡದೆ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಓದಬೇಕು, ಓದಿ ಒಳ್ಳೆಯ ಅಂಕಗಳನ್ನು ಗಳಿಸಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಮ್ಮ ಮೂರ್ತ್ಯಪ್ಪ, ಉಪಾಧ್ಯಕ್ಷೆ ಮೀನಾಕ್ಷಿ ಕರಿಯಪ್ಪ, ಬಿಇಒ ಎಲ್ ಜಯಪ್ಪ, ಸದಸ್ಯ ರಹಮತುಲ್ಲಾ, ಎಸ್ಡಿಎಂಸಿ ಅಧ್ಯಕ್ಷರಾದ ನಯಾಜ್, ಡಿಬಿ ಕಿರಣ್ ಕುಮಾರ್, ಸಿಡಿಸಿ ಅಧ್ಯಕ್ಷ ಸ್ವಾಮಿಗೌಡ, ಯುವ ಕಾಂಗ್ರೆಸ್ನ ದಶರಥ್, ಬಿಎನ್ ರಾಜು, ಕೆಪಿ ಗಿರೀಶ್, ವಿಎಸ್ಎಸ್ಎಸ್ನ ಸದಸ್ಯ ಗಿರಿ ದೊಣ್ಣೇರ್, ಪ್ರಭು ಗೊಲ್ಲರಹಳ್ಳಿ, ಶೇರ್ ಅಲಿ, ಸ್ವಾಮಿ ದೇವರಹಳ್ಳಿ, ಎಸ್ಐ ಚನ್ನವೀರಪ್ಪ, ಮುಖ್ಯ ಶಿಕ್ಷಕ ಎಸ್ಎನ್ ರವಿ, ಪಾಪಯ್ಯ, ಶಿಕ್ಷಕ ಎಂಬಿ ನಾಗರಾಜ್ ಕೂಡ ಹಾಜರಿದ್ದರು.
ಪಡ್ಕೊಂಡೆ ಇವತ್ತು ಶಾಸಕನಾಗಿದ್ದೀನಿ. ಶಿಸ್ತಿರ್ಬೇಕು ಮಕ್ಳು. ಫಸ್ಟ್ ಶಿಸ್ತು ಕಲಿಸ್ರಿ. ಟೀಚರ್ಸ್ ಏನಿದ್ದೀರಿ ಇಲ್ಲಿ ಇವತ್ತು, ಶಿಸ್ತು ಕಲಿಸ್ರಿ. ಅವರು ಬಟ್ಟೆ ಹಾಕೊಂಬರೋದು, ಟೈ ಕಟ್ಕೊಳ್ಳೋದು, ಯೂನಿಫಾರ್ಮ್ ಹಾಕೊಳ್ಳೋದು ಶಿಸ್ತು ಜೀವನದಲ್ಲಿತ್ತು ಅಂತ. ಆದ ಕಾರಣ ಇವನ್ನೆಲ್ಲ ಮೊದಲು ಕ್ಲೀನ್ ಮಾಡಿಸ್ರಿ, ಸ್ವಚ್ಛತೆಗೆ ಆದ್ಯತೆ ಕೊಡಿ. ಅದೇ ರೀತಿ ನಗರ ಸ್ವಚ್ಛತೆಗೆ ಅಧ್ಯಕ್ಷರಿಗೆ ಹೇಳಿದ್ದೀನಿ, ಉಪಾಧ್ಯಕ್ಷರಿಗೆ ಹೇಳಿದ್ದೀನಿ, ಪಿಡಿಒಗೆ ಹೇಳಿದ್ದೀನಿ, ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ, ಎಸ್ಡಿಎಂಸಿ ಮುಂದಿನ ಸರಿ ವರ್ಷ ನೀಟಾಗಿ ನೀವು ಬಿಇಒಗಳು ಸ್ಕೂಲ್ ಹೋದಾಗ ಬರೀ ಸುಮ್ಮನೆ ಹೋದೆ ಬಂದೆ ಅಂತಲ್ಲ, ಇಂಥ ಶಿಸ್ತಿಗೆ ಒಂದು ಸ್ವಲ್ಪ ಆದ್ಯತೆ ಫಸ್ಟ್ ಕೊಡ್ರಿ. ನಾನು ಹೇಳಿದ್ರೆ 10 ಮಾರ್ಕ್ಸ್ ಬಂದ ಎಕ್ಸ್ಟ್ರಾ ಮಕ್ಕಳು ಶಿಸ್ತಾಗಿ ಜೀವನ ಕಲ್ತ್ರೆ. ಎಲ್ಲಿ ಹೇಳಿದಿರಿ, ಎಲ್ಲಿ ತೆಗ್ಸಿದೆ? ಭಾಷೆ ತೆಗ್ಸ್ಬೇಕಿತ್ತು. ಯಾವ್ದಾರ ನೆಕ್ಸ್ಟ್ ಸ್ಕೂಲ್ ಹೋದಾಗ ನಿಮ್ಮನ್ನೇ ಕೇಳೋದು, ಅವ್ರನ್ನ ಯಾರನ್ನೂ ಕೇಳೋದು. ವಿಸಿಟ್ ಮಾಡಿ ಶಿಸ್ತಿಗೆ ಒತ್ತಾಯ ಕೊಟ್ರಿ. ಹಳೆ ಬಿಲ್ಡಿಂಗ್ಗಳಿದ್ರೆ ಡೆಮೊಲಿಷನ್ಗೆ ಕೊಟ್ಟ ಜಾಗ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಸ್ವಚ್ಛತೆಗೆ ಆದ್ಯತೆ ಕೊಡಿ. ಅದೇ ರೀತಿ ಏನ್ ದಾನಿಗಳು ಇವತ್ತು ಸಂಘ ಸಂಸ್ಥೆಗಳು ಇವತ್ತು ಸ್ವೆಟ್ರು ಕೊಟ್ಟಂತದ್ದು ಸದುಪಯೋಗ ಪಡಿಸ್ಕೊಂಡು ಮಕ್ಕಳುಗಳು, ಪೇರೆಂಟ್ಗಳು ಮಕ್ಕಳು ವಿದ್ಯಾಭ್ಯಾಸ ಕಡೆ ಹೆಚ್ಚಿಗೆ ಒತ್ತು ಕೊಡಿ. ಬಹಳಷ್ಟು ಕಾರ್ಯಕ್ರಮದ ಯಾರು ಮಾತಾಡೋದು ಬೇಡ. ನನ್ನ ಮಾತಿ ಮುಗಿಸಿ ವಿರಾಮ ಹೇಳಿ ನಾನು ಮುಂದೋಡ್ತೀನಿ. ಎಕ್ಸಾಮ್ ಹತ್ರ ಬರ್ತಾರೆ. ಯಾವ ಕ್ಲಾಸ್ ಹುಡುಗರು? 1 to 7 exams ಎಲ್ಲ ಬಂತೇನ ಪತ್ರ? ಮತ್ತೆಲ್ಲ ಮಾರ್ಕ್ಸ್ ತೆಗಿಬೇಕು, ಬಂದು ನೋಡ್ತೀನಿ. ಓದ್ಬೇಕು. ಇನ್ನು 10, ಇನ್ನೊಂದು ಒಂದು ತಿಂಗಳು, ಮಾರ್ಚ್ 30 ಮುಗೀತು. ಮಾರ್ಚ್ ಇನ್ನೊಂದು ಒಂದೂವರೆ ತಿಂಗಳು ಉಳಿತು. ಒಂದು ತಿಂಗಳು 8 ದಿನ, ಐದಾರು ದಿನ ಉಳಿದಿದೆ. ಬೇರೆ ಏನು ನೋಡಂಗಿಲ್ಲ, ಮೊಬೈಲ್ ನೋಡಂಗಿಲ್ಲ, ಟಿವಿ ನೋಡಂಗಿಲ್ಲ, ಮನೆ, ಸ್ಕೂಲು, ಬುಕ್ಕು. ಹೆಸರೇನು? ಕರೆಕ್ಟಾಗಿ ಕತ್ತಾಗಿ ನಡೆಸ್ತಿ. ಹೆಸರೇನು?
ಯಾವ ಕ್ಲಾಸು? ನಯನ ಸೆಕೆಂಡ್, ನಯನ ಸೆಕೆಂಡ್. ನಿಮ್ದು ಮಾರ್ಕ್ಸ್ ನೋಡ್ತೀನಿ ನೋಡಿ ನಾನೇ ಬಂದು. ಹೆಸರು ರಿಸಲ್ಟ್ ಬಂದು ಏಪ್ರಿಲ್ ಮುಂದೆ ಜೂನ್ ಸ್ಕೂಲ್ ಬರುತ್ತಲ್ಲ, ಎಷ್ಟು ಮಾರ್ಕ್ಸ್ ತೆಗ್ದಿದಿ ಅಂತ ನಾನು ನಿನ್ನ ಸ್ಕೂಲ್ ನೋಡ್ತೀನಿ. ನಯನ ಬರ್ಕಲ್ಲಪ್ಪ BA Nayana second standard. Marks ಚೆನ್ನಾಗಿ ತೆಗೆದು ತೋರಿಸ್ಬೇಕು, ಮತ್ತೆ ನಾನು ಭಾಷಣ ಮಾಡಿದ್ರೆ ಅರ್ಥ ಬರ್ತದೆ. ಹಾ, ಗುಡ್. ಅದೇ ರೀತಿ ಎಲ್ಲರೂ 1 to 7 ಏನು ಮಕ್ಕಳು ಸೇರಿದಿರಿ, ಓದಿನ ಕಡೆ ಹೆಚ್ಚಿನ ಗಮನ ಕೊಟ್ಟು ಉತ್ತಮ ಅಂಕ ಪಡೆದು ಮುಂದಿನ ಸರಿ ಜೂನ್ ನಂತರ ನಿಮ್ಮ ಸ್ಕೂಲಿಗೆ ಬಂದ ಸಂದರ್ಭದಲ್ಲಿ ಅವತ್ತು ಭಾಷಣ ಮಾಡೋಗಿದ್ದೀರಿ, ನಾನಿವತ್ತು 100ಕ್ಕೆ 90 ತೆಗ್ದೀನಿ, 80 ತೆಗ್ದೀನಿ, 95 ತೆಗ್ದೀನಿ ಅಂತ ನೀವೇ ಬಂದು ಮಾತಾಡ್ಸ್ಬೇಕು ಇಲ್ಲಿ ಕೂತಿರೋ ಮಕ್ಕಳು. ಅವಾಗ ನನಗೆ ಭಾಷಣ ಮಾಡೋದು ಖುಷಿ ಆಗ್ತದೆ, ಶಾಲೆಗೆ ಬರೋಕೆ ಖುಷಿ ಆಗ್ತದೆ. ಕರೆನಾ? ಹಾ, ಎಲ್ಲ ಗುಡ್ ಅಂತ. ಅದೇ ನೀವು ಹಿಂಗೆ ಮಾಡಿದ್ರೆ ಅವ್ರಿಗೆ ಉತ್ತೇಜನ ಬರ್ತದೆ. ಮಾಡಿ, ಒಳ್ಳೇದಾಗ್ಲಿ. ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಿ, ಯಾವುದೇ ಇರಲಿ, ಎಲ್ಲದೂ ಬರ್ತದೆ ಹೋಗ್ತದೆ. ವಿದ್ಯೆ ಒಂದು ಕೊಟ್ರೆ ಅದನ್ನ ಯಾರು ಕದಿಯೋಕ್ಕೂ ಬರಲ್ಲ, ಅಳಿಸೋಕ್ಕೂ ಬರಲ್ಲ. ಆದ ಕಾರಣ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ನಾನು ಮಾತು ಮುಗಿಸ್ತೀನಿ. ಎಲ್ಲರೂ ಒಳ್ಳೇದಾಗಲಿ. ನಮಸ್ಕಾರ.
ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ನ್ಯೂ ಡೆಲ್ಲಿ ಹಾಗೂ ಇಂಟರ್ಸೆಕ್ಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಬೆಂಗಳೂರು ರಾಜ್ಯ ಸಂಯೋಜಕರಾಗಿರ್ತಕ್ಕಂತಹ ಗೌರಿಬಿದನೂರು ನಾಗರಾಜ್ ಅವರ ನೇತೃತ್ವದಲ್ಲಿ ಪ್ರಭು ಬಿ ಗೊಲ್ಲರಹಳ್ಳಿ ಇಡೀ ಚನ್ನಗಿರಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಸರ್ಕಾರಿ ಶಾಲೆಯ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅನ್ನತಕ್ಕಂಥ ದೃಷ್ಟಿಯಿಂದನ ಈಗಾಗಲೇ 15,000 ಬ್ಯಾಗ್ಗಳನ್ನು ಉಚಿತವಾಗಿ ನೀಡಿದ್ವಿ. ಅದಾದ ನಂತರ ಇವಾಗ 15,000 ಮಕ್ಕಳಿಗೂ ಸಹ ಉಚಿತವಾಗಿ ಸ್ವೆಟರ್ಸನ್ನು ನಾವು ಉಚಿತವಾಗಿ ನೀಡ್ತಾ ಇದ್ದೀವಿ. ಇದರ ಕಾರಣ ಇಷ್ಟೇ, ಶಾಲೆ ಬಿಟ್ಟ ಮಕ್ಕಳು ಸಹ ಶಾಲೆಗೆ ಬರಲು ಆಕರ್ಷಣೆಯನ್ನು ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಯಾವುದೇ ಒಂದು ಮಗು ಕೊರತೆಯಿಂದ, ಬಟ್ಟೆ ಅಥವಾ ಬ್ಯಾಗ್ಗಳ ಕೊರತೆಯಿಂದ ಶಾಲೆ ಬಿಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾವು ಆ ಶಾಲೆಯ ಮಕ್ಕಳನ್ನ ಸರ್ಕಾರಿ ಶಾಲೆ, ಉತ್ಕೃಷ್ಟವಾಗಿರ್ತಕ್ಕಂತಹ ಸರ್ಕಾರಿ ಶಾಲೆಗೆ ಆಕರ್ಷಣೆ ಮಾಡಲಿಕ್ಕೋಸ್ಕರ ನಾವು ಅವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಸ್ವೆಟರ್ಸನ್ನು ನೀಡ್ತಾ ಇದ್ದೀವಿ. ಮಕ್ಕಳು ಚೆನ್ನಾಗಿ ಓದಲಿಕ್ಕೆ ಕೆಲವೊಂದು ಕಾರಣಗಳು ಇದ್ದಾವೆ. ಕೆಲವೊಂದು ಬೇರೆ ಬೇರೆ ಪ್ರದೇಶಗಳಲ್ಲಿ ಕೊರತೆಯನ್ನು ಭಾಳ ಸಹ ಬಿಲೋ ಪವರ್ಟಿ ಲೈನ್ ಏನು ಹೇಳ್ತೀವಿ ನಾವು BPL, ಅಂತಹ ಮಕ್ಕಳಿಗೆ ತುಂಬ ಹಣಕಾಸಿನ ಆರ್ಥಿಕ ಸಮಸ್ಯೆ ಇರೋದ್ರಿಂದ ಸರ್ಕಾರಿ ಶಾಲೆ ಮಕ್ಕಳಿಗೆ ಬರ್ತಾ ಇಲ್ಲ. ಹಾಗಾಗಿ ನಮ್ಮ ಇಲ್ಲಿರ್ತಕ್ಕಂತಹ ಇಂಟರ್ಸೆಕ್ಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಡೆಯಿಂದ ನಾಗರಾಜಣ್ಣ ನಾವೆಲ್ಲರೂ ಸಹ ಯೋಚನೆ ಮಾಡಿ ಎಲ್ಲ ಮಕ್ಕಳಿಗೂ ಸಹ, ಕರ್ನಾಟಕದಾದ್ಯಂತ ಇರ್ತಕ್ಕಂತಹ ಎಲ್ಲ ಮಕ್ಕಳಿಗೂ ಸಹ ಉಚಿತವಾಗಿ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮಾತ್ರ ಉಚಿತವಾಗಿ ಈ ಸ್ವೆಟರ್ಸನ್ನು ನಾವು ಕೊಡ್ತಾ ಇದ್ದೀವಿ.